ನನ್ನನ್ನ ನನ್ನ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಬಂದ್ರಿ ನನ್ನನ್ನ ನಿಮ್ಮ ಉದ್ದೇಶ ಏನಂದ್ರೆ ನಾನು ಮರ್ಡರ್ ಮಾಡಕ್ಕೆ ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿದ್ರು ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ತಿಸ್ತಾ ಬಂದ್ರಿ ನೀವು ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೇಲೆ ನೀವು ಸುಮಾರು ಎಂಟು ಗಂಟೆಗೆ ನಮ್ಮನ್ನು ಕಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇನೆ ನಾನು ಜೀರೋ ಎಫ್ ಐ ಆರ್ ಹಾಕಿ ಅಂತ ಹೇಳ್ತಾ ಇದ್ದೀನಿ ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ ಈಗ ಇನ್ನು ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡೋಗುವಂಥ ಸಂಚು ನಡೆಸ್ತಾ ಇದ್ದಾರೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನನ್ನ ಜೀವಕ್ಕೆ ಅಪಾಯ ಇದೆ ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅವ್ರ ರೆಜ್ ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚಿ ನಡೆಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ ಹತ್ತತ್ರ ಮೂರುವರೆ ಮೂರು ಮುಕ್ಕಾಲು ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು ಏನು ದೂರಿದೆ ಅಂತಲೂ ಹೇಳಿಲ್ಲ ನಮಗೆ ಏನ್ ಬೇಕು ಅಂತಲೂ ಕೇಳಿಲ್ಲ ನನಗೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದ್ರಿ ನನ್ನನ್ನ ನಿಮ್ ಉದ್ದೇಶ ಮಾಡ್ರು ಮಾಡಕ್ಕೆ ನನ್ನ ಮಾಡ್ರು ಮಾಡಕ್ಕೆ ನೀವು ಉದ್ದೇಶ ಮಾಡಿದ್ರು ನನ್ನನ್ನು ಮಾಡ್ರು ಮಾಡಕ್ಕೆ ಮಾಡಿದ್ರಿ ಇಲ್ಲ ಅಂದ್ರೆ ಯಾಕೆ ನೀವು ಸುತ್ತಿಸ್ತಾ ಇದೀರಿ ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ತಿಸ್ತಾ ಬಂದ್ರಿ ನೀವು ಯಾಕೆ ಸುತ್ತಿಸ್ತಾ ನನ್ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೇಲೆ ನೀವು ಸುಮಾರು ಎಂಟು ಗಂಟೆಗೆ ನಮ್ಮನ್ನು ಕಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇನೆ ನಾನು ಜೀರೋ ಎಫ್ ಐ ಆರ್ ಹಾಕಿ ಅಂತ ಹೇಳ್ತಾ ಇದ್ದೀನಿ ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ ಈಗ ಇನ್ನು ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡೋಗುವಂಥ ಸಂಚು ನಡೆಸ್ತಾ ಇದ್ದಾರೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನನ್ನ ಜೀವಕ್ಕೆ ಅಪಾಯ ಇದೆ ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅವ್ರೆ ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚಿ ನಡೆಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ ಹತ್ತತ್ರ ಮೂರುವರೆ ಮೂರು ಮುಕ್ಕಾಲು ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು ಏನು ದೂರಿದೆ ಅಂತಲೂ ಹೇಳಿಲ್ಲ ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ